ನಾವು ಯಶಸ್ವಿ ಆಗಬೇಕಾದ್ರೆ ಯಾವ ರೀತಿ ಯಶಸ್ಸಿನ ಫೀಲಿಂಗ್ ಇರಬೇಕು, ಗೋಲ್ ಸೆಟ್ ಮಾಡಬೇಕು, ಪರ್ಪಸ್ನ ಕಂಡುಹಿಡ್ಕೋಬೇಕು, ಪ್ಲ್ಯಾನಿಂಗ್ ಮಾಡಬೇಕು, ಸಾಹಸ ಯಾವ ರೀತಿ ಇರಬೇಕು, ಶಿಸ್ತು ಯಾವ ರೀತಿ ಅಳವಡಿಸ್ಕೊಂಡಿರಬೇಕು, ತಾಳ್ಮೆ ಯಾವ ರೀತಿ ಇರಬೇಕು, ಈ ರೀತಿಯಿಂದ ವಿಚಾರನ ನಾವು ಕಲ್ತ್ಕೊಂಡಿದ್ದೀವಿ. ಇವತ್ತಿನ ವಿಡಿಯೋ ಸಹ ತುಂಬ ಅವಶ್ಯಕ. ಯಾಕೆಂದರೆ ತೊಂಬತ್ತೊಂಬತ್ತು ಪರ್ಸೆಂಟೇಜ್ ಜನ ಯಶಸ್ವಿ ಆಗಬೇಕು ಅನ್ಕೋತಾರೆ, ಆದರೆ ತೊಂಬತ್ತು ಪರ್ಸೆಂಟಷ್ಟು ಜನ ಸೆಂಟ್ರಲ್ಲೇ ಬಿಟ್ಬಿಡ್ತಾರೆ, ಸೋಲೊಪ್ಕೊಂಡು ಬಿಡ್ತಾರೆ, ನಾರ್ಮಲ್ ಲೈಫ್ ಜೊತೆ ಕಾಂಪ್ರಮೈಸ್ ಆಗಿಬಿಡ್ತಾರೆ. ಯಾಕೆ? ಯಶಸ್ಸು ಅನ್ನೋದು ಯಾವುದೇ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದಲ್ಲ, ಅದು ನಮ್ಮ ಯೋಗ್ಯತೆ ಏನಿದೆ, ನಮ್ಮ ನಂಬಿಕೆ ಏನಿದೆ ಅದರ ಮೇಲೆ ಅವಲಂಬನೆ ಆಗಿರುತ್ತದೆ. ತೊಂಬತ್ತು ಪರ್ಸೆಂಟ್ ಜನ ಏನು ನಂಬ್ಕೊಂಡು ಬಿಡ್ತಾರಂದರೆ, ನನ್ನ ಕೈಲಾಗಲ್ಲ, ನನ್ನ ಟೈಮ್ ಸರಿ ಇಲ್ಲ, ಇವೆಲ್ಲ ನನ್ನಂಥವ್ರಿಗೆಲ್ಲ ಒಪ್ಕೊಂಡ್ಬಿಡ್ತಾರೆ. ನಾನು ಶ್ರೀಮಂತಿಕೆಗೆ ಯಶಸ್ವಿಯಾಗಲಿಕ್ಕೆ ಯೋಗ್ಯನಲ್ಲ ಅಂತ. ಅದು ಅವರ ಸ್ವೀಕೃತಿ. ಈ ಯಶಸ್ಸಿನ ದಾರಿ ಏನಿದೆ, ಸಂಘರ್ಷದ ದಾರಿ, ಮುಳ್ಳಿನ ದಾರಿ, ದುಃಖ ಕಷ್ಟ ಅನುಭವಿಸಬೇಕಾಗುತ್ತದೆ. ಎಲ್ಲರಿಗೂ ಕಷ್ಟ ಸಹಿಸಿಕೊಳ್ಳುವ ಸಹನೆ ಇರಲ್ಲ, ಹಾಗಾಗಿ ಮಧ್ಯದಲ್ಲಿ ಬಿಟ್ಬಿಡ್ತಾರೆ, ಸೋಲೊಪ್ಪಿಕೊಳ್ತಾರೆ. ಪ್ರಪಂಚದ ದೃಷ್ಟಿಯಲ್ಲಿ ರಿಸಲ್ಟೇ ಅಲ್ಲ, ಆದರೆ ಯಶಸ್ವಿ ಮನುಷ್ಯನ ಯಶಸ್ಸಿರೋದು ಕರ್ಮದಲ್ಲಿ. ಯಶಸ್ವಿ ಆಗುವವನು ಪರಿಣಾಮದ ಬಗ್ಗೆ ಚಿಂತೆ ಮಾಡಲ್ಲ, ಕರ್ಮ ಪ್ರೊಸೆಸ್ ಏನಿದೆ ಅದನ್ನು ನಂಬ್ತಾನೆ. ಒಂದು ಊರಲ್ಲಿ ಒಬ್ಬ ಪೂಜಾರಿ ಇದ್ದ. ಅವನು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಎಲ್ಲ ಪೂಜೆ ಮಾಡಿಕೊಂಡು ಒಂದು ಇಪ್ಪತ್ತು ವರ್ಷದಿಂದ ದೇವರ ಭಕ್ತಿಯಲ್ಲೇ ಮುಳುಗ್ತಾ ಇದ್ದ. ಒಂದು ದಿವಸ ಪೂಜೆ ಮಾಡಬೇಕಾದ್ರೆ ಅಶರೀರವಾಣಿ ಕೇಳಿಸುತ್ತೆ ಪೂಜಾರಿಗೆ. ಆ ಅಶರೀರವಾಣಿ ಏನು ಹೇಳುತ್ತಂದ್ರೆ, ನೀನು ಇಷ್ಟು ವರ್ಷ ಪೂಜೆ ಮಾಡಿದ್ದು ಯಾವುದು ನನಗೆ ಸಮರ್ಪಣೆ ಆಗಿಲ್ಲ ಅಂತ. ಅಲ್ಲಿದ್ದವ್ರಿಗೆಲ್ಲರಿಗೂ ಶಾಕ್ ಆಗುತ್ತೆ, ಇನ್ನು ಇಷ್ಟು ವರ್ಷ ಪೂಜೆ ಮಾಡಿ ಏನು ಪ್ರಯೋಜನ ಆಯಿತು ಅಂತ. ಆದರೆ ಆ ಪೂಜಾರಿ ಕುಣಿದಾಡ್ತಾರೆ, ಯಾಕಂದ್ರೆ ದೇವ್ರ ಕಣ್ಣು ನನ್ನ ಮೇಲೆ ಇದೆ ಅಲ್ಲ, ಅಷ್ಟೇ ಸಾಕು ಅಂತ. ಸಕ್ಸಸ್ ಆಗಬೇಕು ಅಂದ್ರೆ ಈ ಥರದ ದೃಷ್ಟಿಕೋನ ಇರಬೇಕು. ಈ ಥರ ದೃಷ್ಟಿಕೋನ ಇಲ್ಲ ಅಂದ್ರೆ ನೀವು ಗಿವ್ ಅಪ್ ಮಾಡ್ತೀರಾ. ಈ ಸಕ್ಸಸ್ ಅನ್ನೋದು, ಯಶಸ್ಸು ಅನ್ನೋದು ಅಷ್ಟು ಸುಲಭ ಅಲ್ಲ. ಸುಲಭನೇ ಆಗಿದ್ದರೆ ಎಲ್ಲರೂ ಯಶಸ್ವಿಗಳಾಗ್ತಿದ್ರು, ಎಲ್ಲರೂ ಶ್ರೀಮಂತರಾಗ್ತಾ ಇದ್ರು. ಜನ ನಿರಾಶೆ ಆಗೋದು ರಿಸಲ್ಟ್ ಬಂದಿಲ್ಲ ಅಂತ. ಆದರೆ ವಿಜೇತರು ರಿಸಲ್ಟ್ ಸಿಕ್ಕಿಲ್ಲ ಅಂದರೂ ಬೇಜಾರಾಗಲ್ಲ. ಅವ್ರಿಗೆ ಬೇಜಾರಾಗೋದು ಅಯ್ಯೋ ಇವತ್ತು ಕೆಲಸ ಮಾಡಿಲ್ವಲ್ಲ ಅಂತ. ಪರಿಣಾಮ ಸಿಗ್ಬೋದು, ಆರು ತಿಂಗಳಾಗ್ಬೋದು, ಒಂದು ವರ್ಷ ಆಗ್ಬೋದು, ಐದು ವರ್ಷ ಆಗ್ಬೋದು, ಹತ್ತು ವರ್ಷ ಆಗ್ಬೋದು, ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಕರ್ಮದ ಮೇಲೆ ನಮ್ಮ ಗಮನ ಇರಬೇಕು. ಯಾವಾಗ ಏನು ಬೇಕಾದರೂ ಆಗ್ಬೋದು. ಇಲ್ಲಿ ಹೇಳಿದ ವಿಚಾರ ಅರ್ಥ ಆಯಿತು ಅಂದರೆ, ನೀವು ಹಿಡಿದ ಕೆಲಸ ಮಧ್ಯದಲ್ಲಿ ಬಿಟ್ಟಿಲ್ಲ ಅಂದರೆ ಯಶಸ್ಸು ನಿಮ್ಮ ಹತ್ರ ಬರಲೇಬೇಕು. ತುಂಬ ಜನ ಏನು ಮಾಡ್ತಾರೆ ಅಂದರೆ ಹಿಡಿದ ಕೆಲಸ ಬಿಟ್ಬಿಡ್ತಾರೆ, ಯಾಕೋ ದೇವ್ರ ಕಣ್ಣು ಬಿಟ್ಟಿಲ್ಲ ಅನ್ಕೋತಾರೆ, ನಮ್ಮ ಸಮಯ ಸರಿ ಇಲ್ಲ ಅನ್ಕೋತಾರೆ. ನೀವು ನಿಮ್ಮ ಮಕ್ಕಳಿಗೆ ಯಾವ ರೀತಿ ನಮ್ಮ ಮಕ್ಕಳು ಯಶಸ್ವಿ ಆಗಲಿ ಅಂತ ಬಯಸ್ತೀರೋ ಅದೇ ರೀತಿ ಆ ದೇವರು ಸಹ ತನ್ನ ಮಕ್ಕಳು ಯಶಸ್ವಿಯಾಗಲಿ ಅಂತ ಬಯಸ್ತಾರೆ. ಆದರೆ ನೀವೇ ಸ್ವೀಕೃತಿ ಮಾಡ್ಕೊಂಡ್ಬಿಡ್ತೀರಾ, ಸೋಲೊಪ್ಕೊಂಡ್ಬಿಡ್ತೀರಾ, ಸಿಕ್ಕಿರೋ ಅವಕಾಶನ ಬಿಟ್ಬಿಡ್ತೀರಾ. ದೇವರು ಪ್ರತ್ಯಕ್ಷ ಆಗಿ ಸಂಪತ್ತು ಸಮೃದ್ಧಿ ಕೊಡಲ್ಲ, ಒಂದು ಅವಕಾಶದ ಥರ ಒಂದು ಬೀಗದ ಕೀ ಕೊಡ್ತಾರೆ. ಸಂಪತ್ತು ಸಮೃದ್ಧಿ ಹತ್ರ ನೀವೇ ಒಂದು ಪ್ರೊಸೆಸ್ ಮೂಲಕ ಹೋಗಲೇಬೇಕಾಗತ್ತೆ, ಖಜಾನೆ ಸಿಗುತ್ತೆ. ನಾವೆಲ್ಲ ಏನು ಮಾಡ್ತೀವಂದರೆ ಪೂರ್ತಿ ಮನ್ಸಾಕ್ಬಿಟ್ಟು ಮಾಡಲ್ಲ ಕೆಲಸನ, ಒಂಥರ ಫಾರ್ಮಾಲಿಟೀಸ್ ಥರ ಮಾಡ್ತೀವಿ. ಚಿಕ್ಕ ವಯಸ್ಸಲ್ಲಿ ನಮ್ಮ ಹೋಮ್ವರ್ಕು ಪಕ್ಕದ ಮನೆಯವ್ರು ಮಾಡ್ಕೊಡ್ತಾಯಿದ್ರು, ಅಮ್ಮ ಮಾಡ್ಕೊಡ್ತಾಯಿದ್ರು, ಅಣ್ಣ ಮಾಡ್ಕೊಡ್ತಾಯಿದ್ರು, ನಾವು ಮಾಡ್ತಾ ಇರಲಿಲ್ಲ. ನಾರ್ಮಲ್ ಜನ ಏನು ಮಾಡ್ತಾರೆ ಅಂದರೆ ಫಾರ್ಮಾಲಿಟೀಸ್ನ ಪೂರ್ತಿ ಮಾಡ್ತಾರೆ. ಅಪ್ಪ ಆಗೋ ಫಾರ್ಮಾಲಿಟೀಸು, ಗುರು ಆಗೋ ಫಾರ್ಮಾಲಿಟೀಸು, ಅಣ್ಣ ತಮ್ಮ ಸಂಬಂಧ ಫ್ರೆಂಡ್ಸು ಎಲ್ಲ ಒಂಥರ ಫಾರ್ಮಾಲಿಟೀಸು. ಫಾರ್ಮಾಲಿಟೀಸ್ ಪೂರ್ತಿ ಮಾಡಿ ಯಾರೂ ಮಹಾನ್ ಆಗ್ಲಿಕ್ಕೆ ಆಗಲ್ಲ. ಕೆಲವೊಂದು ಬಾಧ್ಯತೆಗಳಿರ್ತವೆ, ಅದನ್ನು ಪೂರೈಸಬೇಕು, ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹಾಕಬೇಕು. ಏನೇ ಕೆಲಸ ಮಾಡಿದ್ರೂ ಹೃದಯದಿಂದ ಮಾಡಿ, ಪ್ರಾಮಾಣಿಕತೆ ಇರಲಿ. ನಾವು ಕೆಲವೊಂದು ಸಲ ಕಲ್ತಿರೋಂಥ ಟೆಕ್ನಿಕ್ಸು, ರಿಚುವಲ್ಸ್ಗಳು ಕೆಲಸ ಮಾಡಲ್ಲ ಅಂತೀವಲ್ಲ, ಯಾಕೆ ಗೊತ್ತಾ? ನಾವೊಂಥರ ಫಾರ್ಮಾಲಿಟೀಸನ್ನ ಪೂರ್ತಿ ಮಾಡ್ತೀವಿ, ಹಾರ್ಟಿಂದ, ನಮ್ಮ ಮನಸ್ಸು ಒಳಗಡೆಯಿಂದ ಮಾಡಲ್ಲ. ಫಾರ್ಮಾಲಿಟೀಸ್ ಫಾಲೋ ಮಾಡಿದ್ರೆ ಯಾವುದು ಮ್ಯಾನಿಫೆಸ್ಟ್ ಆಗಲ್ಲ. ನೀವು ಯಶಸ್ವಿಯಾದವರ ಯಾರದೇ ಬಯೋಗ್ರಫಿ ಓದ್ ನೋಡಿ, ಯಾರೂ ಆರಾಮಾಗಿ ಸಲೀಸಾಗಿ ಸುಲಭವಾಗಿ ಯಶಸ್ವಿ ಆಗಿಲ್ಲ. ತುಂಬ ಸಂಘರ್ಷ ಅನುಭವಿಸಿದ್ದಾರೆ, ಕಷ್ಟ ಅನುಭವಿಸಿದ್ದಾರೆ, ತುಂಬ ಅವಮಾನ ಅನುಭವಿಸಿದ್ದಾರೆ. ತಾಳ್ಮೆ ಇರಬೇಕು, ಗೆಲುವು ಸಿಗುತ್ತೆ. ಬಿಡದೆ ಮುನ್ನುಗ್ಗಬೇಕು, ಗೆಲುವು ನಿಮ್ಮದೇ.